ಹೋಮ್ ಗ್ರೌಂಡ್ ಅಲ್ಲಿ ಎಲ್ಲರೂ ಸೋಲ್ತಾರೆ, ನಮ್ಮ RCB ಅವ್ರು ಸೋಲ್ಬಾರ್ದಾ ಸರ್? ಯಾವ ಮುಂಬೈ ಅವ್ರ ಮೇಲೆ ಹೆಂಗ್ ಹೊಡೆದ್ರು, ಬರ್ನಲ್ಲಿ ಇಟ್ಕೊಂಡಿದ್ರು ಇಲ್ಲಿ ಪಕ್ಕದಲ್ಲಿರೋರು ಚೆನ್ನೈಯವರು.
ನೆಕ್ಸ್ಟ್ ಮ್ಯಾಚ್ ಹೆಂಗ್ ಹೊಡಿತೀವಿ ಅಂದ್ರೆ
ಅದಕ್ಕೋಸ್ಕರ ನಾವೇನ್ ಗೊತ್ತಾ, ಪಕ್ಕದಲ್ಲಿರೋರು ಚೆನ್ನೈಯವರು ಬರ್ನಲ್ಲಿ ಇಟ್ಕೊಂಡಿದ್ರು. ಅದಕ್ಕೆ ನಾವೇನ್ ಮಾಡಿದೀವಿ, ಇವಾಗ ಕೂಲ್ ಆಗೋದಕ್ಕೆ ಸೋತಿದೀವಿ ಅಷ್ಟೇ.
ಸರ್, ಬೆಂಗಳೂರು ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇನಿಲ್ಲ, ಬೆಂಗಳೂರವ್ರಿಗೆ ಆಮೇಲೆ ಮ್ಯಾನೇಜ್ಮೆಂಟ್ಗೆ ಒಂದು ಉತ್ತರ ಕೊಟ್ಟಿದ್ದಾರೆ, ಕರೆಕ್ಟ್ ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ನೋಡ್ಬಿಟ್ಟು ಕನ್ನಡದವ್ರನ್ನೇ ತಗೊಳ್ಳಿ ಅಂತ ನಮ್ಮ ರಿಕ್ವೆಸ್ಟ್, ಕರ್ನಾಟಕದವ್ರ request. Thank you.
Thank you sir. Brother, ಹೇಗೆ
ಸೋತ್ರಲ್ಲ ಇನ್ನೇನು
ಸರ್? ಬೆಂಗಳೂರು ಹುಡುಗ ಬೆಂಗಳೂರವ್ರನ್ನೇ ಸೋಲಿಸ್ತಾ ಇವತ್ತು ಮ್ಯಾಚಲ್ಲಿ.
ತಗೊಂಬೇಕಾಯ್ತು, ತಗೊಂಡ್ಲಿಲ್ವಲ್ಲ. ಆಕ್ಷನ್ ಅಲ್ಲಿ ತಗೊಂಡಿದ್ರೆ ಇವತ್ತು ಯೂಸ್ ಆಗಿರೋನ.
ಹಾಂ ಸರ್, ಬೆಂಗಳೂರು ಹುಡುಗ ಇವತ್ತು ಬೆಂಗಳೂರನ್ನೇ ಸೋಲಿಸಿ ಮ್ಯಾಚಲ್ಲಿ ಹೇಗಿತ್ತು match?
Win or lose, RCB forever. No doubt the boys played well. It's okay, Chinnaswamy curse ಇದೆ, ಆದ್ರೆ boys will learn and they will surely, they'll be on the top of the table.
Madam, ಹೇಗಿತ್ತು?
ಯಾವತ್ತು RCB ಎಷ್ಟು ಸಲ ಸೋಲಿ RCB.
Sir, match ಅಲ್ಲ, RCB Bengaluru ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು, ಅದ್ರ ಬಗ್ಗೆ ಏನು?
ಪರವಾಗಿಲ್ಲ ಸರ್.
ಅಷ್ಟೇ.
ಅಲ್ಲ, ಬೆಂಗಳೂರು ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು KL Rahul.
ಪರವಾಗಿಲ್ಲ, ನಮ್ಮ ಹುಡುಗನಲ್ವಾ, ಪರವಾಗಿಲ್ಲ, ಮಿಲ್ಸ್ರಿ ನಮ್ಮ ಹುಡುಗ.
ಹೇಗಿತ್ತು ಸರ್? ಹೇಳಿ ಹೇಳಿ, ಬನ್ನಿ ಇಲ್ಲಿ ಸರ್. ಹುಡುಗ ಸರ್ ಹೇಳಿ.
KL Rahul ಆಡ್ದ, ಅದೊಂದು ಖುಷಿ ಆಯಿತು. ಬಟ್ 3 ಓವರಲ್ಲಿ ಫಸ್ಟ್ ಆಡಿದ ಪವರ್ ಪ್ಲೇನಲ್ಲಿ ಸಖತ್ ಕಿಕ್ ಕೊಟ್ಟರು. ನಾವು ಕೊಟ್ಟಿದ್ದ ದುಡ್ಡಿಗೆ 3 ಓವರ್ ಚಿಂದಿ ಬಿಡುಗರು.
ಹೇಗನ್ನಿಸ್ತು?
ಬೆಂಗಳೂರು ಬೆಂಗಳೂರೇ, ಯಾವಾಗಿದ್ರು ಬೆಂಗಳೂರೇ, ಸೋತ್ರು ಬೆಂಗಳೂರೇ, ಗೆದ್ರು
ಬ್ರೋ?
10,000 ವೇಸ್ಟ್ ಆಯ್ತು ಬ್ರೋ. ಯಾಕೆ ಬ್ರೋ? ಸೋತ್ರಲ್ಲ ಬ್ರೋ, ಸೋತ್ರಲ್ಲ ಬ್ರೋ.
ಮ್ಯಾಚ್ ಮ್ಯಾಚು ಅದೇ ಇನ್ನೊಂದು 30-40 ರನ್ ಶಾರ್ಟೇಜ್ ಆಗಿದೆ.
ಸರ್, ಅಲ್ಲ, ಬೆಂಗಳೂರು ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾ ಇವತ್ತು.
ಹೌದೌದು, ಖಂಡಿತ ಖಂಡಿತ.
ಅದೇ ಅವ್ರದ್ದು
ಖುಷಿ ಇದೆ, ಬಟ್ RCB ಸೋತಿದ್ದು ಬೇಜಾರಿದೆ ಅಷ್ಟೇ.
ಅದೇ ಅವ್ರನ್ನ ತಗೊಳ್ದೇ ಇದ್ದಿದ್ದು ತಪ್ಪು ಮಾಡಿದ್ರ?
ಕ್ಯಾಚ್ ಡ್ರಾಪ್ ಮಾಡಿದ್ರು, ಟಫ್ ಇತ್ತು, ಬಟ್ ಅವರು ಕ್ರೂಷಿಯಲ್ ಒಳ್ಳೆ ರನ್ಔಟ್ ಮಾಡಿದ್ರು ಅವರು. ನಾವು ಒಂದು ಒಳ್ಳೆ ಕ್ಯಾಚ್ನ ಡ್ರಾಪ್ ಮಾಡಿದ್ವಿ KL. ಅದನ್ನ ಇಟ್ಕೊಂಡಿದ್ರೆ ನನ್ನ ಪ್ರಕಾರ ಚಾನ್ಸ್ ಇತ್ತು ಅನ್ಸ್ತದೆ ನನಗೆ. ಮತ್ತೆ 30 ರನ್ಸ್ ಶಾರ್ಟೇಜ್ ಇತ್ತು ನಾವು.
ಸರ್, ಹೋದ್ ಸೈನು ಸೋತಿದ್ರು, ಹೋದ್ ಹೋಮ್ ಗ್ರೌಂಡ್ ಅಲ್ಲಿ, ಈ ಸೈನು ಸೋತಿದ್ದಾರೆ. ಸರ್, ಮತ್ತೆ ರಾಹುಲ್ನ ತಗೊಳ್ದೇ ಇದ್ದಿದ್ದು ಏನೋ ಡಿಸ್ಅಡ್ವಾಂಟೇಜ್ ಆಯ್ತಾ?
ಖಂಡಿತ ಖಂಡಿತ ಸರ್, ನಮಗಂತೂ ಫೀಲ್ ಇದ್ದೇ ಇದೆ. KL Rahul ನಮ್ಮ ಹುಡುಗ, ತಗೊಳ್ಳೇಬೇಕಾಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ.
ಹೋದ್ ಸಲಿ ಸಿರಾಜ್ನ ತಗೊಳ್ಳಿಲ್ಲ, ಸಿರಾಜ್ ಇಂದ ಸೋತ್ರು. ಈ ಸಲ ರಾಹುಲ್ ಇಂದ ಸೋತ್ರು.
ಹೌದು.
ಇದ್ರ ಬಗ್ಗೆ ನಿಮ್
ಸರ್, ಅದನ್ನೇ ಹೇಳ್ತಾ ಇರೋದು, ನಮ್ಮ ಹುಡುಗ ಅವನು. KL Rahul ಆಡಿದ ಖುಷಿ ಇದೆ, ಬಟ್ RCB ಸೋತಿದ್ದ ಕಡೆ ಒಂದ್ ಕಡೆ ಬೇಜಾರಿದೆ ಅಷ್ಟೇ. ಬಟ್ ಎಲ್ಲ ಮ್ಯಾನೇಜ್ಮೆಂಟ್ ಪ್ರತಿ ವರ್ಷ ನಾವು ಅನ್ಕೊಂಡು ಹೋಗ್ತಾನೆ ಇದೀವಿ, ಈ ಸಲ ಗೆಲ್ಲುತ್ತೆ, ಈ ಸಲ ಗೆಲ್ಲುತ್ತೆ ಅಂತ. ಈ ಸಲ ಚಾನ್ಸ್ ಇದೆ. ಎರಡು ಚೇಂಜಸ್ ಆದರೆ ಲಿವಿಂಗ್ ಸ್ಟೋನ್ ಏನೋ ಪರ್ಫಾರ್ಮೆನ್ಸ್ ಇಲ್ಲ, ಮತ್ತು ಕೃಣಾಲ್ ಪಾಂಡ್ಯ, ಎರಡು ನನಗೆ ಯಾಕೋ ಎರಡು ಇಬ್ಬರು ಪ್ಲೇಯರ್ಸ್ ಏನೋ ರೀಪ್ಲೇಸ್ಮೆಂಟ್ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಚಾನ್ಸ್ ಇದೆ RCB guarantee sir.
Thank you sir.
Thank you, thank you.